Hi.
Hello.
How are you?
Fine.
Aunty ಆರಾಮಲ್ಲ? Bro, hi bro. ಅಮ್ಮ ಆರಾಮಲ್ಲ?
ತಮ್ಮ ಆರಾಮಿದ್ಯಾ?
ಹ್ಞೂ.
ಹಾಂ, ಊಟ ಆಯ್ತಾ?
ಹ್ಞೂ.
ಹಾಂ, ಚೆನ್ನಾಗಿದೆಯಲ್ಲ?
ಹ್ಞೂ.
ಹಾಂ, ಇದೇ ಬೇಕಾಗಿದ್ದು ಬ್ರಾಹ್ಮಣರ ಆಶೀರ್ವಾದಕ.
ಹ್ಞೂ.
ಹಾಂ, ಒಳ್ಳೇದಾಗಲಿ.
ನಾ ಬರ್ತೀಯಾ?
Hey.
Hi.
How are you?
ನಮಸ್ತೆ.
Namaste.
Bye.
Bye.
ಓಯ್ ಕರ್ಣ,
ಪೇಪರ್. ಅಮ್ಮ ಹಾಲು.
ಕರ್ಣ.
ಇಲ್ಲ, ಬರ್ತೆ ಬರ್ತೆ.
ಅದು ಸ್ವಲ್ಪ.
ಓಯ್ ಕರ್ಣ, ಸಮಯ ಅಂದ್ರೆ ನಿನ್ ನೋಡು, ಆ ಸೂರ್ಯ ಬರೋದು ನೀನ್ ಬರೋದು, ಯಾವತ್ತೂ ಸಮಯ ತಪ್ಪದೇ ಇಲ್ಲ.
ಎಲ್ಲ ನಿಮ್ಮ ಪ್ರೀತಿ. ಸೂರ್ಯ ಹುಟ್ಟೋದೇ ನಾ ಕಾಯ್ತಾ ಇರ್ತೆ, ಯಾವಾಗ ಬರ್ತಾನೇನೋ ಅನಿಸ್ತದೆ.
ಹೌದಾ ಹೌದಾ, ನಿನ್ನ ಹೊಕ್ಕಳ ಬಳಿ ಇಲ್ಲೇ ಹೋಗ್ದಿದ್ದಾರ ಅಂತ ಅನಿಸ್ತದೆ ನಿಂಗಲ್ವಾ? ಆ ಒಳ್ಳೆ ಹುಡುಗ ನೀನು. ಆಯ್ತು ಮರ್ಯ, ನೀನ್ ಹೋಗ್ ಮತ್ತೆ. ನೀನ್ ಇಷ್ಟೊತ್ತು ನನ್ನ ಹತ್ರ ಮಾತಾಡ್ತಾ ಇದ್ರೆ ನನಗೆ ಮತ್ತೆ ಅವ್ರು ಬೈತ್ರೇನೋ, ಯಾಕಂದ್ರೆ ನಿನ್ಗೆ ಮತ್ತೆ ಕಾಯ್ತಾ ಇರ್ತಾರಲ್ಲ ಅವರು, ಯಾವಾಗ ಬರ್ತಾ ಯಾವಾಗ ಬರ್ತಾ ಅಂತ. ಹಾ, ಹೋಗ್ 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 ಹೋಗು.
ಹೌದು, ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲ ಕಾಯ್ತಾ ಇರ್ತಾರೆ. ಹಾ, ನಾ ಬರ್ತೆ. ಹಾ. ಪೇಪರ್.
ಓಹ್ ಓಹ್ ಏ ಕರ್ಣ, ಬಾರ ಬಾ ಬಾರ ಇಲ್ಲಿ ತಕ ಹೋಗ.
ಕರ್ಣ, ಏ ಕರ್ಣ, ಕರ್ಣ.
ಹ್ಮ್ ಒಂದು, ಎರಡು, ಮೂ- ಹ್ಮ್. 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 ಇದು ಕರ್ಣಂದು ತಕ ಹೋಗ.
ಇಲ್ಲಿ Mirincha ಅಂದರೆ ಯಾರು? ಜನರಿಗೆ ಯಾರು Mirincha? ಒಬ್ಬರ ಕಣ್ಣಿಗೆ ಇನ್ನೊಬ್ಬರು Mirincha. ಇಲ್ಲಿ ವೈರಿಗೂ ಬೇಡವಾದ ಮಗು ಕರ್ಣ. ಆತನ ಸಾಕುವುದೇ ಧರ್ಮ. ಆದರೆ ಕರ್ಣನಿಗೆ ಧರ್ಮ ಅರ್ಥವಾಗಲಿಲ್ಲ, ಧರ್ಮ ಬೇಕಾಗಲಿಲ್ಲ. ಧರ್ಮಕ್ಕೆ ಯಾರನ್ನೂ ಹಿಡಿದಿಟ್ಟುಕೊಳ್ಬೇಕಾಗಿಲ್ಲ, ಆ ಮನಸ್ಥಿತಿಯೂ ಇಲ್ಲ. ಇನ್ನು ಜನರಿಗೆ ಉಪಯೋಗವಿಲ್ಲದ ವಸ್ತುಗಳು ಬೇಕಾಗೇ ಇಲ್ಲ. ಸಿಕ್ಕಿದೆಲ್ಲದರಲ್ಲೂ ಲಾಭವನ್ನೇ ನೋಡ್ತಾರೆ. ಇನ್ನು ಕರ್ಣನಂತಹ ಹುಡುಗನಿಗೆ ಅವನು ಪ್ರತಿನಿತ್ಯ ಮಾತನಾಡುತ್ತಿದ್ದವರೆಲ್ಲ ತನ್ನವರಲ್ಲದಿದ್ದರೂ ತನ್ನವರು ಅಂದ್ಕೊಂಡಿದ್ದ. ಆದರೆ ಯಾವಾಗ ಆತನಿಗೆ ಅವರೇ ತನ್ನವರು ಅಂತ ತಿಳಿದಾಗ ಅವನಿಗೆ ಅವರೆಲ್ಲ ಬೇರೆಯವರು ಅನ್ನಿಸ್ತೊಡಗಿತು. ಮತ್ತು ಅವನಿಗೆ ಅವರು ಮಿರಿಂಚರು, ಕರ್ಣನಿಗೆ ಎಲ್ಲರೂ ಮಿರಿಂಚರು. ಸಮಾಜಕ್ಕೆ ಕರ್ಣ Mirincha, ಧರ್ಮಕ್ಕೆ ಸಮಾಜ Mirincha. ಹಾಗಾದರೆ ನೀವೇ ಹೇಳಿ, ಯಾರು Mirincha?